ನಮ್ಮ ದಾಂಡೇಲಿಯಲ್ಲಿ ಇದೆ ರಾಫ್ಟಿಂಗ್.
ಅದು ಭಾರಿ ಡೇಂಜರ್ ಅಂತ.
Hello guys, good morning. Day 5 and day 2 in Sakleshpura. ನಿನ್ನಂತರೂ ಬಂದು ಎಲ್ಲೂ ಅಡ್ಡಾಡಲಿಲ್ಲ, ಖಾಲಿ ರೆಸ್ಟ್ ಮಾಡಿದೆ. ಸ್ವಲ್ಪ ನೆಗಡಿ ಆದಂಗೆ ಆಗೈತೆ, ತೊಯ್ಸ್ಕೊಂಡು ತೊಯ್ಸ್ಕೊಂಡು. ಈಗಂತೂ ಸಕಲೇಶ್ಪುರದಾಗ ಮಳೆ ಇಲ್ಲ. ಈಗ ಮಳ್ಳಳ್ಳಿ ವಾಟರ್ ಫಾಲ್ಸಿಗೆ ಹೊಂಟೇನೆ. ಸೊ ಇಲ್ಲಿಂದ 50 ಕಿಲೋಮೀಟ್ರ್ ಐತೆ ಆಲ್ಮೋಸ್ಟ್. ಸೊ ಅದ ಲಾಂಗೆಸ್ಟ್ ಇರೋದು ನಂದು ಡೆಸ್ಟಿನೇಷನ್ ಇವತ್ತಿಂದ. ಅಲ್ಲಿಂದ ನೆಕ್ಸ್ಟ್ ಬಿಸ್ಲೆಘಾಟ್, ಬಿಸ್ಲೆಘಾಟ್ ಟು ಮಂಜರಾಬಾದ್ ಫೋರ್ಟ್ ಆ್ಯಂಡ್ ಇನ್ನೊಂದು ಸ್ಪಾಟ್ ಐತೆ, ಅಲ್ಲೂ ಹೋಗ್ಬೇಕು. ಒಂದು ಟೆಂಪಲ್ ಐತಿ, ಅಲ್ಲೊಂದು ಐತೆ ಪ್ಲ್ಯಾನ್. ಸೊ ಬರ್ರಿ ಹೋಗೋಣಂತೆ. ಈಗ ನಾಷ್ಟ ಮಾಡಿ ಬಂದೀನಿ. ಟೈಮ್ ಆಲ್ಮೋಸ್ಟ್ 9:45 ಆಗೈತಿ. ಆ್ಯಂಡ್ ಕೆಳಗೆ ಒಂದು ಪ್ಲೇಟ್ ಇಡ್ಲಿ ತಿಂದು 40 ರುಪೀಸ್. ಚಲೋ ಇತ್ತು, ನಾರ್ಮಲ್ ಓಕೆ ಓಕೆ ಕೈಂಡ್ of ಒಂದು ರೀತಿ ಚಲೋ ಐತಿ, ಏನೇ ಇದೆಲ್ಲ ಚಲೋ ಐತಿ. ಸೊ ಬರ್ರಿ ಮುಂದೆ ಗೋಪುರದಾಗ ಸಿಗ್ತೀನಂತ, ಹೋಗೋಣಂತ. ಸೊ ಗಾಯ್ಸ್, ಫೈನಲಿ ಸಕಲೇಶ್ಪುರದಾಗ ರೈಡ್ ಸ್ಟಾರ್ಟ್ ಮಾಡೀನಿ. ಕೈಂಡ್ ಆಫ್ ಕೋಲ್ಡ್ ಆಗೈತೆ. ಇಲ್ಲಿಂದ 1 ತಾಸು 16 ನಿಮಿಷ ತೋರ್ಸಾತೈತಿ ಮಳ್ಳಳ್ಳಿ ವಾಟರ್ ಫಾಲ್ಸ್. ಎಸ್ಟಿಮೇಟೆಡ್ ಅರೈವಲ್ 11:15. ಈಗ ಟೈಮ್ ಆಗೈತಿ 10 ಗಂಟೆ ಎಕ್ಸಾಕ್ಟ್ಲಿ. ಸೊ ಈಗಂತೂ ಮೋಡ ಕವಿದ ವಾತಾವರಣ ಐತಿ, ಬಟ್ ಮಳಿ ಇದೇನ ಸಂಭವ ಇಲ್ಲ ಅನಿಸ್ತತಿ. ಬಟ್ ಆ ಕಡೆ ಮಾಡ ಆಗೈತಿ ಪೂರಾ. ಬಸ್ ಬರಾತನ. ಸೊ ಹಂಗ ಮುಂದೆ ಸಿಗ್ತೀನಂತ ನಿಮ್ಗೆ, ಹೋಗೋಣಂತ ಬಡ ಬಡ, ಯಾಕಂದ್ರೆ ಟೈಮ್ ವೇಸ್ಟ್ ಮಾಡಂಗಿಲ್ಲ. ಸೊ ಟೈಮ್ ವೇಸ್ಟ್ ಮಾಡಿದ್ರೆ ಟೈಮ್ ಸಿಗುವುದಿಲ್ಲ ಹೋದ ಟೈಮ್. ಸೊ ಬಡ ಬಡ ಹೋಗೋಣಂತೆ. ಇಲ್ಲೊಂದು ಪೆಟ್ರೋಲ್ ಬಂಕ್ ಐತಿ. ಓಕೆ, ಸೊ ದಂಡೆ ಐತಿ.
ಎಷ್ಟು? 20? ಧಾರವಾಡ. ಆಯಿತು, ಟಿಕೆಟ್ ಏನಿಲ್ಲ. Thank you. So reach ಆದ್ವಿ. 20 ರೂಪಾಯಿ ಎಂಟ್ರೆನ್ಸ್ ಫೀಸ್. ಇಲ್ಲ, ಬೇರೆ ಬೇರೆ ವಾಹನಗಳಿಗೆ ಬೇರೆ ಬೇರೆ ದರ ಇದೆ ಇಲ್ಲಿ. Bus 200, mini bus 200, tempo travel, car, jeep 60 ರೂಪಾಯಿ. 11:40 ರೀಚ್ ಆಗಿದ್ದ ಟೈಮ. ಬ್ಯಾಕ ಫುಟ್ ರೆಸ್ಟ್ ಭಾಳ ಅಳಗಾಡತ್ತದ. ಸೊ ಐತಿ, ಇಲ್ಲೇ ಸ್ಟೆಪ್ಸ್ ಅದಾವ, ಇಳಿದು ಹೋಗ್ಬೇಕ. ಇಳಿಯೋದು ಈಸಿ, ಹತ್ತುದು ಹರಿತದ ಪಕ್ಕ. ಸೊ ಪಾರ್ಕ್ ಮಾಡಿ ಒಂದು 5 ನಿಮಿಷ ಕುಂತು ಹೋಗೋಣ ಅಂತ. Kumaradhara river rafting adventure 4 kilometre ಐತಿ. Trekking, jeep safari, sunrise and sunset, jacuzzi bath. ಈಗ 360 ಹಾಕ್ತೇನೆ. ಡ್ರೋನ್ ಕ್ಯಾಮ್ರಾ ಬಳಕೆ ಹಾಗೂ ಯಾವುದೇ ಚಿತ್ರೀಕರಣ ನಿಷೇಧಿಸಿದೆ. Okay, let me see. ಗ್ರಾಮ ಪಂಚಾಯತಿ ಬೆಟ್ಟ. ನಮ್ಮದು 370 ಕಿಲೋಮೀಟ್ರ್ ಇಲ್ಲಿ.
ಬ್ರೋ, ನಿಮ್ದು ಇದು ಇಡೀ ಇದಕ್ಕೆ ಹಾಕಿ ಅಲ್ಲಿ ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ನೆಟ್ವರ್ಕ್ ಸಿಗುತ್ತೆ.
ಹಾಂ ಬ್ರೋ,
ಈಗ ನೆಕ್ಸ್ಟ್ ಎಲ್ಲಿ ನಿಮ್ಮದು?
ಬಿಸ್ಲೆಘಾಟ್.
ಬಿಸ್ಲೆಘಾಟು.
ಹಾಂ, ಸರಿ.
ಏನು ಟ್ರಾವೆಲೇ ಮಾಡೋದು ಏನು bro?
Travel, food vlog, event vlog.
ಹೆಸರು ಹೇಳಿ ಓಕೆ.
ಹೆಸರು ಬ್ರೋ ನಿಮ್ಮದು?
ಸುದಿ ಅಂತ.
ಹಾಂ ಹಾಂ ಬ್ರೋ.
ಅಲ್ಲಿ ಧಾರವಾಡದಿಂದ ಬೈಕಲ್ಲಿ ಬಂದೆ ಸೀರಿಯಸ್ ಆಗಿ.
ಹಾಂ, ಸ್ಕೂಟಿಯಲ್ಲಿ. ಹಾಂ ಬ್ರೋ.
ಆ ಸಕಲೇಶ್ಪುರ ಟರ್ನಿಂಗಲ್ಲಿ ನಿಮ್ಮನ್ನು ನೋಡಿದೆ, ನಾನೇ ಲೋಕಲ್ ಅನ್ಕೊಂಡೆ ನಿಮ್ಮನ್ನು.
ಹಾಂ, ಇಲ್ಲ ಇಲ್ಲ, ಧಾರವಾಡದಿಂದ ಬಂದೆ. ಫಸ್ಟ್ ಚಿಕ್ಕಮಗಳೂರು ಮುಗಿಸಿದೆ 3 ದಿನ.
ಹಾಂ,
ನಿನ್ನೆ ಸಕಲೇಶ್ಪುರ ಬಂದೆ.
ಯೂಟ್ಯೂಬ್
ಹಾಂ, ಸಂದೇಶ್ ಕ್ರಿಯೇಷನ್ಸ್ ಅಂತಿದೆ. ಕ್ಯಾಮ್ರಾ ಯೂಸ್ ಮಾಡಬೇಡ ಅಂದಾರ, ನೋಡೋಣ ತಡ್ರಿ.
ಮಾಡ್ಬೋದು.
ಮಾಡ್ಬೋದು. ನಾ ಬಂದಿದ್ದೇನೆ ಲಾಸ್ಟ್ ಟೈಮ್ 19ರಲ್ಲಿ ಬಂದಿದ್ದೆ. ನೆಟ್ವರ್ಕ್ ಇದೆಯಾ?
ನೆಟ್ವರ್ಕು ಎರಡು. ಹಾಂ, ಹ್ಞೂ, ಅದೇ ಸರಿ
ಬೆಂಗಳೂರಿಂದ ತುಂಬ ಸಮೀಪ ಆಗುತ್ತೆ. ನಮ್ಮದು 370 ಕಿಲೋಮೀಟ್ರ್ ಇಲ್ಲಿಗೆ.
ಬ್ರೋ. ನಿಮ್ದು ಇದು ಇಡೀ ಇದಕ್ಕೆ ಹಾಕಿ ಅಲ್ಲಿ ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ನೆಟ್ವರ್ಕ್ ಸಿಗುತ್ತೆ.
ಓಕೆ. ಹಾಂ ಬ್ರೋ,
ಈಗ ನೆಕ್ಸ್ಟ್ ಎಲ್ಲಿ ನಿಮ್ಮದು?
ಬಿಸ್ಲೆಘಾಟ್.
ಬಿಸ್ಲೆಘಾಟ್.
ಹಾಂ, ತೊಳಿ.
ಇನ್ನು ಟ್ರಾವೆಲೇ ಮಾಡೋದೇ ಏನು bro?
Travel, food vlog, event vlogs.
Okay okay.
ಹೆಸರು ಬ್ರೋ ನಿಮ್ಮದು?
ಸುದಿ ಅಂತ.
ಹಾಂ, Sudhi.
ಸುದಿ ಸುದಿ.
Okay, thank you bro.
ಇಲ್ಲಿ ಪರವಾಗಿಲ್ಲ.
ಏನು ಸ್ಟೂಡೆಂಟಾ, ಜಾಬ್ ಮಾಡ್ತೀರಾ?
ಜಾಬ್ ಮಾಡ್ತಿರೋದು.
ಎಲ್ಲಿ ಬ್ರೋ?
ಬ್ಯಾಂಗ್ಳೂರಲ್ಲಿ ಇರೋದು.
ಹಾಂ,
ಅಮ್ಮ ಊರು, ಸ್ವಂತ ಊರು ಮಡಿಕೇರಿ.
ಮಡಿಕೇರಿ. ಓಕೆ ಓಕೆ.
ಈಗ ಆಂಟಿ ಮನೆಗೆ ಇರಲ್ವಾ?
ಹಾಂ ಹಾಂ, ಅದಕ್ಕೆ.
ನಾನು ಮೊನ್ನೆ ತಲಕಾವೇರಿ ಮುಗಿಸ್ಕೊಂಡು ಬಂದೆ ಆಂಟಿ.
ಓಕೆ.
ನಾನು ಸ್ವಲ್ಪ ಬಂದೆ.
<laughs>
ನೀವು ನಾನು
ಹಾಂ, ಬಂದು 5 ದಿನ ಆಯ್ತು ಬ್ರೋ ಈಗ. ಹಾಂ, ಮಂಡೇನೆ ಬಂದಿದ್ದೇನೆ ಚಿಕ್ಕಮಗಳೂರಿಗೆ.
ಹಾಂ,
ಅಲ್ಲಂತೂ ತುಂಬ ಮಳೆ ಬ್ರೋ.
ಹೌದಾ ಬ್ರೋ?
ಮಳೆ ಅಂತೂ ಯಪ್ಪ ಹಂಗೆ
ನಾನು ಸೇಫ್ಟಿಗೆ ರೈನ್ ಕೋಟ್ನ ಹಿಂದೆಗಡೆ ರೆಡಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀರಾ?
ಎಲ್ಲ ಪ್ಯಾಂಟ್ ಎಲ್ಲ ಇದೆ.
ಹಾ, ನಿಜ ಅದು ಲೋಕಲ್ ಹಿಂಗ್ ಬರ್ತಿದ್ದಾರೆ ಅಂತ ಹಂಗೂ ನೋಡಿದೆ ನಂಬರ್ ಪ್ಲೇಟು.
ಅವಾಗ ಗೊತ್ತಾಗಿರ್ಬೇಕು.
ಆಮೇಲೆ ಇಲ್ಲಿ ಧಾರವಾಡ ಅಂತ ಹೇಳಿದ್ರಲ್ಲ, ಆಮೇಲೆ ಅನ್ಕೊಂಡೆ ಆ ಆಂಟಿ ನಮ್ಮಿಬ್ರನ್ನ ಒಬ್ಬರೇ ಅವ್ರು ಅನ್ಕೊಂಡ್ಬಿಟ್ರು ಸ್ಟಾರ್ಟಿಂಗು.
ಹಾಂ, ಬಂದೆವು.
ಇಲ್ಲ ಆಂಟಿ, ಅವ್ರು ಸಪ್ರೇಟ್, ನಾನು ಸಪ್ರೇಟ್. ಎಷ್ಟಾಯ್ತು ನೀವು Insta 360?
ಇದು 36 ಬ್ರೋ, X3 ಇದು. ಹಾಂ,
ಯಾವ ಕಡೆಯಿಂದ ಬಂದ್ರು?
ಅವ್ರು ಹೆಂಗೆ ಹೋಗಿದಾರ?
ಹೋಗಿಗೂ ಇಲ್ಲ.
ಹಾಂ, ಇಲ್ಲಿಂದ ಹೋಗಿರ್ಬೇಕು ಅವರು. ಇದು ಹತ್ತೋದ್ ಮುಂದೆ ಕಷ್ಟ ಇದೆ ತುಂಬ. ಲಾಸ್ಟ್ ಟೈಮ್ 2-3 ಸಲ ಕುಂತಿದ್ದೆ, ಫ್ರೆಂಡ್ಸ್ ಕೂಡ ಬಂದಿದ್ದೆ.
ಅವಾಗಿಂದ ವ್ಲಾಗ್ ಮಾಡ್ತಿದಾರ?
ಅವಾಗ ಮಾಡಿದ್ದಿಲ್ಲ ನಾನು, ಮಾಡ್ತಿದ್ದೆ ಅವಾಗ ಅಷ್ಟು ಕ್ಯಾಮ್ರಾ ಅದು ಇದ್ದಿದ್ದಿಲ್ಲ. ಈಗೆಲ್ಲ ಹಾಂ
ಇದೆ. ಈಗ ಯಾರನ್ನ ಟ್ರಾವೆಲರ್ ಸಿಕ್ಕಿದ್ರೆ ನಿಮ್ಮ ಪರಿಚಯ ನಮಗಾಗುತ್ತೆ, ಪರಿಚಯ ನಿಮಗಾಗುತ್ತೆ.
ಹಾಂ ಹಾಂ, ಹಾಗೆ ಹಾಗೆ ಅದು. ಅಲ್ಲೂ ತುಂಬ ಜನ ಪರಿಚಯ ಅದು ಚಿಕ್ಕಮಗಳೂರಲ್ಲಿ. ಹಾಂ ಹಾಂ.
ನೀವೇನು ಸ್ಟಡಿ ಮಾಡಿ?
ಒಂದು bachelor of tourism and hotel management.
Dharwad.
So guys, finally falls near ಬಂದ್ವಿ. ಭಾಳ ಐತೆ ನೀರು. ಈಗ ಹತ್ತು ಪಕ್ಕ ಹರಿತಿದೆ.
ಏನಿದೆ ಅಲ್ಲಿ?
ಫ್ಯಾಮಿಲಿ ಇಲ್ಲಿ ಸ್ಮೋಕ್ ಗೀಕ್ ಏನಿಲ್ಲ ಇಲ್ಲಿ.
ನಿಮ್ಗೆ ಗೊತ್ತು.
ಆ ಅಂಗಡಿಲಿ ಐತೆ, ಲಾಸ್ಟ್ ಟೈಮ್ ಬಂದಿದ್ವಿ. ಬಟ್ ಇಲ್ಲಿ ಇನ್ನೊಂದ್ ಸ್ವಲ್ಪ ಮುಂದೆ ಹೋದ್ರೆ ಬ್ರೋ ಇದು ಸಿಗುತ್ತೆ, ರಾಫ್ಟಿಂಗ್ ಸಿಗುತ್ತೆ.
ಅದೇ ಅದೇ ರಾಫ್ಟಿಂಗ್ ಇದೆ ಅಂತೆ, ಬಟ್ ಈಗ ಮಾಡುವಷ್ಟಿದಿಲ್ಲ ನಾನು.
ಅಲ್ಲಿ ಅಪ್ಪಿದೆಯಲ್ಲ ಎಷ್ಟು ಲಾಸ್ಟ್ ಟೈಮ್ ಫಸ್ಟ್ ನಾವೇ ಹೋಗಿದ್ದು.
ಹಾಂ ಹಾಂ ಹಾಂ
ಓಪನ್ ಆಗಿ ಒಂದು ವಾರಕ್ಕೆ 300 ರೂಪಾಯಿ ತಗೊಂಡಿದ್ರು.
ಓಕೆ, ನಮ್ಮ ದಾಂಡೇಲಿಯಲ್ಲಿ ಇದೆ ರಾಫ್ಟಿಂಗ್.
ಏ ಅದು ಭಾರಿ ಡೇಂಜರ್ ಅಂತ.
ಸೊ ಗೈಸ್ ಫೈನಲಿ ಮ್ಯಾಲೆ ಹತ್ತು ಬಂದ್ವಿ. ಹರಿದ 12 ಲಾಸ್ಟ್ ಟೈಮ್ ಹಂಗೆ. ಯಪ್ಪ ಶೆಕೆನೂ ಭಾಳ ಐತಿ. ಈಗ ಸ್ವಲ್ಪ ರೆಸ್ಟ್ ಮಾಡಿ ನೆಕ್ಸ್ಟ್ ಸ್ಪಾಟಿಗೆ ಹೋಗ್ಬೇಕು. ಸಿಗ್ತೀನಿ ಅಂತ ಗೋಪುರದಾಗ.